ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ಈ ದೇಹ ಎಂದು ದೇಹದ ವಿಶೇಷತೆಯನ್ನು ಹೇಳುವಂತಹ, ಮಾನವ ದೇಹದ ವಿಶೇಷತೆಯನ್ನು ಹೇಳುವಂತಹ ಐದನೆಯ ಉಪನ್ಯಾಸಕ್ಕೆ ಸ್ವಾಗತ. ಎಂದಿನಂತೆ ಈ ಉಪನ್ಯಾಸವೂ ಕೂಡ ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ಹಲವು ತಲೆಮಾರುಗಳಿಂದ ತಮ್ಮ ದೇಹದ ವಿರುದ್ಧ ವರ್ತಿಸುವುದನ್ನು, ಅದರ ಸಹಜವಾದ ಬಯಕೆಗಳನ್ನು ಅನೈಸರ್ಗಿಕವಾಗಿ ಹತ್ತಿಕ್ಕುವ, ನಿರಾಕರಿಸುವ ಮೂಲಕ ದೇಹವನ್ನು ಗಮನಿಸುವುದೇ ಅಧಾರ್ಮಿಕ ಎಂಬ ಭಾವವನ್ನು ಬೆಳೆಸಿಕೊಂಡಿದ್ದರಿಂದ ಇಂದು ಅತಿಯಾದ ದೇಹ ಪ್ರಜ್ಞೆ ಬೆಳೆದು ಬಿಟ್ಟಿದೆ. ಇನ್ನೊಂದೆಡೆ ಕೆಲವರು ತಮ್ಮ ದೇಹಕ್ಕೆ ಅತಿಯಾದ ಮಹತ್ವ ಕೊಟ್ಟು ಅದನ್ನು ಚೆನ್ನಾಗಿ ಇಟ್ಟುಕೊಳ್ಳುವ ಭ್ರಾಂತಿಯಲ್ಲೇ ಮುಳುಗಿದ್ದಾರೆ. ಈ ದೇಹದೊಂದಿಗೆ ಒಂದು ಆರೋಗ್ಯಕರವಾದ ಸಂಬಂಧವನ್ನು ಇಟ್ಟುಕೊಳ್ಳುವುದು ಹೇಗೆ ತಿಳಿಸುವಿರಾ? ಶತಮಾನಗಳಿಂದಲೂ ನಿರಂತರವಾಗಿ ಮನುಷ್ಯನಿಗೆ ಬದುಕಿನಿಂದ ವಿಮುಖನಾಗುವಂತೆ ಕಲಿಸಲಾಗುತ್ತಿದೆ. ಅಧ್ಯಾತ್ಮ ಶಿಸ್ತಿನ ಹೆಸರಿನಲ್ಲಿ ದೇಹವನ್ನು ಸಾಕಷ್ಟು ದಂಡಿಸಲಾಗುತ್ತಿದೆ. ನೀವೀಗ ನಡೆಯುತ್ತಿದ್ದೀರಿ, ಆಹಾರ ಸೇವಿಸುವಿರಿ, ಪಾನೀಯ ಸೇವಿಸುವಿರಿ. ಇದೇ ನೀವು ಜೀವಂತವಿರುವ ದೇಹ ಮತ್ತು ಪ್ರಜ್ಞೆ ಎರಡೂ ಸೇರಿದ, ಇದು ಜೀವಂತವಿರುವ ದೇಹ ಮತ್ತು ಪ್ರಜ್ಞೆ ಎರಡೂ ಸೇರಿದ ಒಂದು ಸಮಗ್ರ ವ್ಯವಸ್ಥೆ ಎನ್ನುವುದನ್ನು ತೋರಿಸುತ್ತದೆ. ಈ ದೇಹವನ್ನು ನೀವು ಪ್ರೀತಿಸಬೇಕು, ಅದರೊಂದಿಗೆ ನೀವು ಸ್ನೇಹದಿಂದಿರಬೇಕು. ಅದು ನಿಮ್ಮ ಮನೆಯಿದ್ದಂತೆ ಎಲ್ಲ ಕೊಳೆಯನ್ನು ತೆಗೆದುಹಾಕಿ ಶುದ್ಧವಾಗಿರಿಸುವುದಿಲ್ಲವೇ? ನೆನಪಿರಲಿ, ನೀವು ಗಮನಿಸಿ ಅಥವಾ ಮರೆಯಿರಿ, ನಿಮ್ಮ ದೇಹ ನಿರಂತರ ನಿಮ್ಮ ಸೇವೆಯಲ್ಲಿದೆ. ನೀವು ನಿದ್ರೆಯಲ್ಲಿ ಇದ್ದಾಗಲೂ ನಿಮ್ಮ ದೇಹ ಸತತವಾಗಿ ನೀವು ತಿಂದ ಆಹಾರವನ್ನು ಜೀರ್ಣ ಮಾಡುತ್ತಾ, ಆಹಾರ ಸತ್ವವನ್ನು ರಕ್ತದ ಕಣಗಳಾಗಿ ಬದಲಿಸುತ್ತಾ, ದೇಹದಲ್ಲಿ ಸತ್ತ ಜೀವಕೋಶಗಳನ್ನು ಹೊರಗೆ ಹಾಕುತ್ತಾ, ಜೀವಂತ ಜೀವಕೋಶಗಳಿಗೆ ಅಗತ್ಯವಾದ ಆಮ್ಲಜನಕವನ್ನು ಪೂರೈಸುತ್ತಾ, ನೀವು ಗಾಢ ನಿದ್ದೆಯಲ್ಲಿ ಇದ್ದಾಗಲೂ ಎಡೆಬಿಡದೆ ತನ್ನ ಕೆಲಸ ಮಾಡುತ್ತಾ ಇರುತ್ತದೆ. ನಿಮ್ಮನ್ನು ಜೀವಂತವಾಗಿರಿಸಲು ಅದು ತನ್ನ ಎಲ್ಲ ಪ್ರಯತ್ನವನ್ನು ಮಾಡುತ್ತಿದೆ. ಆದರೆ ನೀವು ಒಂದು ಕೃತಜ್ಞತೆಯನ್ನೂ ಸಲ್ಲಿಸದೆ ಸದಾ ಅದನ್ನು ಉಪೇಕ್ಷಿಸುತ್ತೀರಿ.
ಜೊತೆಯಲ್ಲೇ ಈ ಧರ್ಮಗಳು ನಿಮಗೆ ದೇಹವನ್ನು ದಂಡಿಸಲು ಬೋಧಿಸುತ್ತಿವೆ. ಈ ದೇಹ ನಿಮ್ಮ ಶತ್ರುವೇನೋ, ನಿಮ್ಮನ್ನು ಬಲವಂತದಿಂದ ಬಂಧನದಲ್ಲಿ ಇರಿಸಿರುವಂತೆ ಈ ದೇಹದಿಂದ ಹಾಗೂ ಅದರೊಡನೆ ಇರುವ ಸಂಬಂಧಗಳಿಂದ ಮುಕ್ತವಾಗುವಂತೆ ಬೋಧಿಸುತ್ತಿವೆ. ನಾನು ನೀವು ದೇಹವಲ್ಲ, ನಿಮ್ಮ ವ್ಯಾಪ್ತಿ ದೇಹವನ್ನು ಮೀರಿದ್ದು ದೇಹಕ್ಕೆ ಹೊಂದಿಕೊಳ್ಳುವುದರಲ್ಲಿ ಅರ್ಥವಿಲ್ಲ ಎಂದು ಹೇಳುತ್ತಲೇ ಇರುತ್ತೇನೆ. ಪ್ರೀತಿ ಅನುಕಂಪ ಎನ್ನುವುದು ದೇಹಕ್ಕೆ ಹೊಂದಿಕೊಂಡು ಹೋಗುವಂತೆ ಅಲ್ಲ. ಪ್ರೀತಿ ಅನುಕಂಪ ಎನ್ನುವುದು ಈ ದೇಹಕ್ಕೆ ಪುಷ್ಟಿಕರವಾದ ಆಹಾರವಿದ್ದಂತೆ. ದೇಹ ಚೆನ್ನಾಗಿದ್ದಷ್ಟು ನೀವು ನಿಮ್ಮ ಪ್ರಜ್ಞೆಯಲ್ಲೂ ಬೆಳೆಯಬಹುದು. ಅದೆಲ್ಲವೂ ಒಂದು ವ್ಯವಸ್ಥಿತವಾದ ಒಕ್ಕೂಟವಿದ್ದಂತೆ. ಈ ಜಗತ್ತಿನಲ್ಲಿ ಒಂದು ಹೊಸ ಮಾದರಿಯ ಶಿಕ್ಷಣದ ಅವಶ್ಯಕತೆ ಇದೆ. ಮೂಲತಃ ಪ್ರತಿಯೊಬ್ಬರೂ ಅವರ ಹೃದಯದಲ್ಲಿರುವ ಮೌನ ಶಾಂತಿಯನ್ನು ಕಂಡುಕೊಳ್ಳಬೇಕು. ಅಂದರೆ ಪ್ರತಿಯೊಬ್ಬರಿಗೂ ಧ್ಯಾನವನ್ನು ಪರಿಚಯಿಸಬೇಕು. ಪ್ರತಿಯೊಬ್ಬರೂ ತಮ್ಮ ದೇಹವನ್ನು ಕುರಿತು ದಯೆ, ಅನುಕಂಪ, ಕಾಳಜಿ ಹೊಂದಿರುವಂತೆ ತಯಾರಿ ಮಾಡಬೇಕು. ಎಲ್ಲಿಯ ತನಕ ನಿಮಗೆ ನಿಮ್ಮ ದೇಹದ ಮೇಲೆ ಕಾಳಜಿ ಇರುವುದಿಲ್ಲವೋ ಅಲ್ಲಿಯವರೆಗೆ ನೀವು ಇನ್ನೊಬ್ಬರ ದೇಹದ ಕುರಿತು ಹೇಗೆ ತಾನೇ ಕಾಳಜಿ ವಹಿಸಬಲ್ಲಿರಿ? ಇದೊಂದು ಜೀವಂತ ವ್ಯವಸ್ಥೆ. ಅದು ನಿಮಗೆ ಎಂದೂ ಹಾನಿ ಮಾಡಿಲ್ಲ. ನೀವು ಗರ್ಭದಲ್ಲಿ ಪ್ರವೇಶಿಸಿದ ದಿನದಿಂದ ನೀವು ಸಾಯುವವರೆಗೂ ಸತತ ನಿಮ್ಮ ಸೇವೆಯಲ್ಲಿರುತ್ತದೆ. ನೀವು ಕೇಳುವ ಎಲ್ಲವನ್ನು, ಅಸಾಧ್ಯವಾದುದನ್ನು ಮಾಡುವ ದೇಹ ಎಂದಿಗೂ ನಿಮಗೆ ಎದುರಾಡಿಲ್ಲ. ಇಂತಹ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡುವುದನ್ನು ಊಹಿಸಿಕೊಳ್ಳುವುದೇ ಒಂದು ಅದ್ಭುತ. ಎಷ್ಟೊಂದು ವಿನಮ್ರತೆ, ಅಂತೆಯೇ ಎಷ್ಟೊಂದು ಬುದ್ಧಿವಂತಿಕೆ ಈ ದೇಹದ್ದು. ನಿಮ್ಮ ದೇಹದ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಒಂದು ವೇಳೆ ನೀವು ಗಮನಿಸಿದ್ದಾದರೆ ಖಂಡಿತ ಆಶ್ಚರ್ಯಚಕಿತರಾಗುವಿರಿ. ನಿಮಗೆ ಗೊತ್ತಿಲ್ಲ ನಿಮ್ಮ ದೇಹ ಎಷ್ಟೆಲ್ಲ ಕೆಲಸ ಮಾಡುತ್ತಿದೆ ಎಂದು. ಅದೊಂದು ಪವಾಡ ಸದೃಶ ಪರಮಾದ್ಭುತ ಎಂದು ನೀವು ಅದನ್ನೆಲ್ಲ ಗಮನಿಸಿಯೇ ಇಲ್ಲ. ನೀವು ಎಂದಿಗೂ ನಿಮ್ಮ ದೇಹವನ್ನು ಪರಿಚಯ ಮಾಡಿಕೊಂಡೇ ಇಲ್ಲ, ಅದನ್ನು ಸರಿಯಾಗಿ ಪ್ರೀತಿಸಿಯೇ ಇಲ್ಲ. ಹೀಗಿರುವಾಗ ಬೇರೆಯವರನ್ನು ಪ್ರೀತಿಸುವಂತೆ ನಾಟಕ ಮಾಡುವಿರಿ. ಬೇರೆಯವರು ನಿಮಗೆ ದೇಹದಂತೆಯೇ ಕಾಣುವುದರಿಂದ ನಿಮ್ಮ ದೇಹವನ್ನೇ ಪ್ರೀತಿಸದ ನೀವು ಬೇರೆ ದೇಹಗಳನ್ನು ಪ್ರೀತಿಸಲು ಹೇಗೆ ತಾನೇ ಸಾಧ್ಯ?
ದೇಹ ಎನ್ನುವುದು ಇಡೀ ಅಸ್ತಿತ್ವದಲ್ಲೇ ಒಂದು ಪರಮಾದ್ಭುತ, ಪರಮಾಶ್ಚರ್ಯ. ಈ ಅದ್ಭುತವಾದದ್ದು ಪ್ರೀತಿಗೆ ಅರ್ಹವಲ್ಲವೇ? ಅದರ ಪ್ರತಿಯೊಂದು ಅದ್ಭುತ ಕೆಲಸಗಳನ್ನು ನೀವು ಪ್ರೀತಿಯಿಂದ ವಿಚಾರಿಸಬೇಕು. ದುರದೃಷ್ಟವಶಾತ್ ನಮ್ಮ ಎಲ್ಲ ಧರ್ಮಗಳು ಸಂಪೂರ್ಣವಾಗಿ ದೇಹಕ್ಕೆ ವಿರುದ್ಧವಾಗಿವೆ. ಈ ವಿಷಯವೇ ನಿಮಗೆ ಸ್ಪಷ್ಟತೆ ನೀಡುತ್ತದೆ. ನೀವು ಒಂದು ಬಾರಿ ಈ ದೇಹದ ಪವಾಡ ಸದೃಶ ಕೆಲಸಗಳನ್ನು, ಈ ದೇಹದ ಬುದ್ಧಿವಂತಿಕೆಯನ್ನು ಪ್ರೀತಿಯಿಂದ ಗಮನಿಸಿದ್ದಾದರೆ ನಿಮಗೆ ಯಾವ ದೇವರು, ಯಾವ ಪುರೋಹಿತ, ಪಾದ್ರಿ, ಮುಲ್ಲಾಗಳು ಬೇಕಿಲ್ಲ. ಪರಮಾಶ್ಚರ್ಯಕರವಾದ ಪವಾಡ ಸದೃಶ ಕಾರ್ಯಗಳನ್ನು ಇಲ್ಲೇ ನಿಮ್ಮೊಳಗೆ ಕಾಣುವಿರಿ. ಈ ಅದ್ಭುತ ದೇಹವೇ ನಿಮ್ಮ ಪ್ರಜ್ಞೆಯ ದೇವಮಂದಿರ. ಒಂದು ಸಾರಿ ನಿಮ್ಮ ಪ್ರಜ್ಞೆ ನಿಮ್ಮ ಅರಿವಿಗೆ ಬಂದರೆ, ನಿಮ್ಮ ಸ್ಥಿತಿ ನಿಮ್ಮ ಅರಿವಿಗೆ ಬಂದರೆ ಅದನ್ನು ಮೀರಿ ಯಾವ ದೇವರೂ ಇಲ್ಲ. ಅಂತಹ ಪ್ರಜ್ಞಾಪೂರ್ಣ ವ್ಯಕ್ತಿ ಮಾತ್ರ ಮತ್ತೊಬ್ಬ ವ್ಯಕ್ತಿಯ ವಿಷಯದಲ್ಲೂ ಗೌರವದಿಂದ ಇರಬಲ್ಲ, ಬೇರೆ ಎಲ್ಲ ಜೀವಿಗಳನ್ನು ಪ್ರೀತಿಸಬಲ್ಲ, ಕಾಳಜಿ ತೋರಿಸಬಲ್ಲ. ಏಕೆಂದರೆ ಅವನಂತೆಯೇ ಅವು ಅದ್ಭುತ ಸೃಷ್ಟಿಯಲ್ಲವೇ? ಎಲ್ಲವೂ ಅಸ್ತಿತ್ವದ ವಿಭಿನ್ನ ವ್ಯಕ್ತ ರೂಪಗಳು. ಎಲ್ಲವೂ ಕೂಡಿ ಈ ಸೃಷ್ಟಿಯನ್ನು ವೈವಿಧ್ಯಮಯವಾಗಿ ಶ್ರೀಮಂತವಾಗಿರಿಸಿವೆ. ಒಂದು ಸಾರಿ ಮನುಷ್ಯ ತನ್ನಲ್ಲೇ ಈ ಪ್ರಜ್ಞೆಯನ್ನು ಕಂಡುಕೊಂಡರೆ ಆತ ಅನಂತವನ್ನು ತಲುಪಬಲ್ಲ. ಯಾವ ವಿದ್ಯೆ ನಿಮಗೆ ನಿಮ್ಮ ದೇಹವನ್ನು ಪ್ರೀತಿಸುವುದನ್ನು ಕಲಿಸುವುದಿಲ್ಲವೋ, ನಿಮ್ಮ ದೇಹದ ಕುರಿತು ಕಾಳಜಿ ವಹಿಸುವುದನ್ನು ಕಲಿಸುವುದಿಲ್ಲವೋ, ದೇಹದ ಪರಮಾಶ್ಚರ್ಯಗಳನ್ನು ಒಳಹೊಕ್ಕು ನೋಡುವುದನ್ನು ಕಲಿಸುವುದಿಲ್ಲವೋ, ಅಂತಹ ವಿದ್ಯೆ ನಿಮ್ಮ ಆಂತರ್ಯದಲ್ಲಿರುವ ಪ್ರಜ್ಞೆಯನ್ನು ಪ್ರವೇಶಿಸುವುದನ್ನು ಕಲಿಸಲು ಸಾಧ್ಯವಿಲ್ಲ. ಈ ದೇಹ ಒಂದು ಪ್ರವೇಶ ದ್ವಾರವಿದ್ದಂತೆ, ಮೊದಲ ಮೆಟ್ಟಿಲಿನಂತೆ. ಯಾವ ಶಿಕ್ಷಣ ನಿಮ್ಮ ದೇಹ ಮತ್ತು ಅಂತಃಪ್ರಜ್ಞೆಯ ವಿಷಯವನ್ನು ನಿಮಗೆ ತಿಳಿಸುವುದಿಲ್ಲವೋ ಅದು ಅಸಂಪೂರ್ಣ, ಸ್ಪಷ್ಟವಾಗಿ ಹಾನಿಕರ. ಅಂತಹ ಶಿಕ್ಷಣವು ವಿನಾಶಕಾರಕವಾಗಿರುತ್ತದೆ. ನಿಮ್ಮ ಪ್ರಜ್ಞೆಯ ಅರಳುವಿಕೆ ಮಾತ್ರ ನಿಮ್ಮನ್ನು ಇಂತಹ ವಿನಾಶದಿಂದ ತಪ್ಪಿಸುತ್ತದೆ. ಇನ್ನೂ ಹೆಚ್ಚಿನ ಸೌಂದರ್ಯವನ್ನು, ಇನ್ನೂ ಹೆಚ್ಚಿನ ಸಮಾಧಾನ, ನೆಮ್ಮದಿಯನ್ನು ಈ ಪ್ರಪಂಚದಲ್ಲಿ ಸೃಷ್ಟಿಸಲು ಪ್ರಜ್ಞೆಯು ಪ್ರಚಂಡವಾಗಿ ಪ್ರೇರೇಪಿಸುತ್ತದೆ. ಮಾನವನಿಗೆ ತನ್ನ ಸಾಧನೆಗೆ ಯಾವಾಗಲೂ ಉತ್ತಮವಾದ ಆರೋಗ್ಯಕರವಾದ ದೇಹ ಬೇಕು. ಅದು ಯಾವಾಗಲೂ ಹೆಚ್ಚಿನ ಪ್ರಜ್ಞೆಯಿಂದ ಜಾಗೃತವಾದ ಸ್ಥಿತಿಯಲ್ಲಿ ಇರಬೇಕು. ಮನುಷ್ಯನಿಗೆ ಅಸ್ತಿತ್ವ ನೀಡುವ ಎಲ್ಲ ರೀತಿಯ ಸುಖ ಭೋಗಗಳು, ಸಮಾಧಾನ, ನೆಮ್ಮದಿಯೂ ಬೇಕು.
ಅಸ್ತಿತ್ವ ನಿಮಗೆ ಇಲ್ಲೇ ಸ್ವರ್ಗವನ್ನು ನೀಡಲು ಕಾದಿದೆ. ಆದರೆ ನೀವು ಅದನ್ನು ಮುಂದಕ್ಕೆ ಹಾಕುತ್ತಿರುವಿರಿ. ಸತ್ತ ಮೇಲೆ ಎಲ್ಲೋ ಸ್ವರ್ಗ ಸಿಗುವುದೆಂದು ಕಾದಿದ್ದೀರಿ. ಶ್ರೀಲಂಕಾದಲ್ಲಿ ಒಬ್ಬ ಹೆಸರಾಂತ ಸಂತ ಇನ್ನೇನು ಈ ಪ್ರಪಂಚ ತೊರೆಯುವುದರಲ್ಲಿದ್ದ. ಸಾವಿರಾರು ಜನರು ಅವನನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದರು. ನಿಧಾನವಾಗಿ ಕಣ್ತೆರೆದ ಆತ ಇನ್ನು ಕೆಲವೊಂದು ಶ್ವಾಸಗಳನ್ನು ಸೆಳೆದುಕೊಂಡು ಈ ದೇಹದಿಂದ ಮುಕ್ತವಾಗುವುದರಲ್ಲಿದ್ದ, ಹಿಂತಿರುಗಿ ಬಾರದೆ ಹೊರಟು ಹೋಗುವುದರಲ್ಲಿದ್ದ. ಆ ವೃದ್ಧ ಸಂತ ಹೇಳಿದ, ನನ್ನ ಜೀವಮಾನ ಪರ್ಯಂತ ಧ್ಯಾನಸ್ಥರಾಗಿರುವುದು, ಪರಮ ಸುಖದಲ್ಲಿ ಇರುವುದು, ಬ್ರಹ್ಮಾನಂದದಲ್ಲಿ ಇರುವುದನ್ನು ಹೇಳಿಕೊಟ್ಟೆ. ನಾನೀಗ ಇನ್ನೊಂದು ತೀರಕ್ಕೆ ಹೋಗುತ್ತಿದ್ದೇನೆ. ಇನ್ನು ನಿಮಗೆ ನಾನು ಸಿಗುವುದಿಲ್ಲ. ನೀವು ಬರೀ ನನ್ನ ಮಾತುಗಳನ್ನು ಕೇಳಿದಿರೇ ಹೊರತು ನಾನು ಹೇಳಿದ್ದನ್ನು ಆಚರಣೆಯಲ್ಲಿ ತರಲಿಲ್ಲ. ಯಾವಾಗಲೂ ಮುಂದಕ್ಕೆ ಹಾಕುತ್ತಲೇ ಬಂದಿರಿ. ಇನ್ನೂ ಮುಂದಕ್ಕೆ ಹಾಕುವುದರಲ್ಲಿ ಅರ್ಥವಿಲ್ಲ. ನಾನೀಗ ಹೋಗುತ್ತಿದ್ದೇನೆ. ಯಾರಾದರೂ ನನ್ನೊಡನೆ ಬರಲು ತಯಾರಿದ್ದೀರಾ? ಸೂಜಿ ಬಿದ್ದರೂ ಕೇಳುವಷ್ಟು ನಿಶ್ಶಬ್ದ ಅಲ್ಲಿ ತುಂಬಿತ್ತು. ಪ್ರತಿಯೊಬ್ಬರೂ ಪರಸ್ಪರ ಮುಖ ನೋಡಿಕೊಳ್ಳುತ್ತಿದ್ದರು. ಪ್ರತಿಯೊಬ್ಬರೂ ಪರಸ್ಪರರನ್ನು ಗಮನಿಸುತ್ತಾ, ಅವರು 40 ವರ್ಷಗಳಿಂದ ಅನುಯಾಯಿಯಾಗಿದ್ದಾರೆ, ಆದ್ದರಿಂದ ತಯಾರಿರಬಹುದು ಎಂದೇ ಗಮನಿಸುತ್ತಿದ್ದರು. ವಾಸ್ತವದಲ್ಲಿ ಯಾರೂ ತಯಾರಿರಲಿಲ್ಲ. ಆಗ ಹಿಂದಿನಿಂದ ಒಬ್ಬ ವ್ಯಕ್ತಿ ಕೈ ಎತ್ತಿದ. ಆಗ ಆ ಸಂತನು ಸದ್ಯ ಒಬ್ಬನಾದರೂ ಧೈರ್ಯ ವಹಿಸಿದನಲ್ಲ ಎಂದುಕೊಂಡ. ಕೂಡಲೇ ಆ ವ್ಯಕ್ತಿ, ದಯವಿಟ್ಟು ಒಂದು ವಿಷಯ ಸ್ಪಷ್ಟಪಡಿಸುತ್ತೇನೆ. ನಾನು ಕೈ ಮಾತ್ರ ಎತ್ತಿದ್ದು, ನಿಮ್ಮೊಂದಿಗೆ ಬರಲು ತಯಾರಾಗಿ ನಿಂತಿಲ್ಲ. ನನಗೆ ಇನ್ನೊಂದು ತೀರಕ್ಕೆ ಹೋಗುವುದು ಹೇಗೆ ಎಂದು ತಿಳಿಯುವ ಕುತೂಹಲ. ಆದರೆ ಇಂದೇ ನಿಮ್ಮೊಂದಿಗೆ ಬರಲು ತಯಾರಿಲ್ಲ. ಮನೆಯಲ್ಲಿ ಹಲವು ಕೆಲಸಗಳು ಬಾಕಿ ಉಳಿದಿವೆ. ಮನೆಗೆ ಅತಿಥಿಗಳು ಬರುವವರಿದ್ದಾರೆ. ನನ್ನ ಚಿಕ್ಕ ಮಗ ಸದ್ಯದಲ್ಲೇ ಮದುವೆಯಾಗಲಿದ್ದಾನೆ. ಆದ್ದರಿಂದ ಇಂದೇ ಹೊರಡಲು ಸಾಧ್ಯವಿಲ್ಲ. ಆದರೆ ನೀವು ಹಿಂತಿರುಗಿ ಬರುವುದಿಲ್ಲ ಎಂದಿರಿ. ಮುಂದೆ ಎಂದಾದರೂ ಒಂದು ದಿನ ನಾನು ಅಲ್ಲಿಗೆ ಬರಲೇಬೇಕು. ಬಂದಾಗ ನಿಮ್ಮನ್ನು ಭೇಟಿಯಾಗುತ್ತೇನೆ. ನೀವು ಇನ್ನೊಮ್ಮೆ ನಮಗೆ ತಿಳಿಸಿ ಹೇಳುವುದಾದರೆ, ನೀವು ಜೀವಮಾನ ಪರ್ಯಂತ ಹಲವು ಬಾರಿ ನಮಗೆ ತಿಳಿಸಿ ಹೇಳಿದ್ದೀರಿ.
ಆದರೂ ಇನ್ನೊಂದು ಸಾರಿ ಆ ಕಡೆಯ ದಡ ಸೇರುವುದು ಹೇಗೆ ಎಂದು ತಿಳಿಸಿಬಿಡಿ. ಹಾ, ನೆನಪಿರಲಿ, ಈಗಲೇ ನಾನು ನಿಮ್ಮೊಂದಿಗೆ ಬರಲು ಸಿದ್ಧನಿಲ್ಲ. ಆದರೂ ಮತ್ತೊಮ್ಮೆ ತಿಳಿದುಕೊಂಡು ನೆನಪಿನಲ್ಲಿ ಇಟ್ಟುಕೊಂಡಿದ್ದರೆ, ತಿಳಿದುಕೊಂಡು ನೆನಪಿನಲ್ಲಿ ಇಟ್ಟುಕೊಂಡಿದ್ದರೆ ಸೂಕ್ತ ಸಮಯ ಬಂದಾಗ ಬೇಕಾಗುತ್ತದಲ್ಲ ಎಂದು. ಆದರೆ ಆ ಸೂಕ್ತ ಸಮಯ ಎಂದಿಗೂ ಬರುವುದೇ ಇಲ್ಲ. ಇದು ಕೇವಲ ಆ ಬಡಪಾಯಿಯ ಕಥೆಯಲ್ಲ. ಮಿಲಿಯಗಟ್ಟಲೆ ಜನರು, ಬಹುತೇಕ ಎಲ್ಲರೂ ಹೀಗೆ ಒಂದು ಸೂಕ್ತ ಸಮಯ, ಗಳಿಗೆ, ತಿಥಿ, ನಕ್ಷತ್ರಕ್ಕಾಗಿ ಕಾದಿದ್ದಾರೆ. ಜ್ಯೋತಿಷ್ಯರಲ್ಲಿಗೆ, ಹಸ್ತಸಾಮುದ್ರಿಕ ಶಾಸ್ತ್ರ ಬಲ್ಲವರಲ್ಲಿಗೆ ಹೋಗುತ್ತಾರೆ. ನಾಳೆ ಏನಾಗುವುದು ಎಂಬ ಕುತೂಹಲ. ನಾಳೆ ಅನ್ನುವುದು ಎಂದಿಗೂ ಆಗುವುದೇ ಇಲ್ಲ. ಅದು ಹಿಂದೆಯೂ ಎಂದಿಗೂ ಆಗಿಲ್ಲ. ಮುಂದಕ್ಕೆ ಹಾಕುವುದೇ ಒಂದು ಮೂರ್ಖ ಯೋಚನೆ. ಏನಾಗುವುದೋ ಅದು ಆಗುವುದಿದ್ದರೆ ಇಂದೇ ಆಗಬೇಕು. ಸರಿಯಾದ ಶಿಕ್ಷಣ ಜನರಿಗೆ ಈ ಕ್ಷಣ ಮತ್ತು ಇಲ್ಲಿ ಬದುಕುವುದು ಹೇಗೆ ಎನ್ನುವುದನ್ನು ಕಲಿಸಬೇಕು. ನಾವಿರುವಲ್ಲೇ ಸ್ವರ್ಗವನ್ನು ಸೃಷ್ಟಿಸುವುದು ಹೇಗೆಂದು ತಿಳಿದಿರಬೇಕು. ಸಾವಿನ ನಂತರ ಸಿಗುವುದೆಂದು ಕಾಯುವುದಲ್ಲ. ಜೀವನ ಪೂರ್ತಿ ಕಷ್ಟದಿಂದ ಕಳೆದು ಸಾವಿನಲ್ಲಿ ಮುಕ್ತಿ ಕಾಣಲು ಬಯಸುವುದಲ್ಲ. ನೀವು ಹಾಡುತ್ತಾ ಕುಣಿಯುತ್ತಾ ಪ್ರೀತಿಯಿಂದ ಖುಷಿಯಾಗಿರುವುದನ್ನು ಸಾವು ಕೂಡ ಕಾಣಬೇಕು. ಒಬ್ಬ ವ್ಯಕ್ತಿ ಜೀವನ ಪೂರ್ತಿ ಸ್ವರ್ಗ ಸದೃಶವಾಗಿ ಬದುಕಿದರೆ ಸಾವು ಅವನಿಂದ ಏನನ್ನು ಕಿತ್ತುಕೊಳ್ಳುವುದಿಲ್ಲ ಎನ್ನುವುದರಲ್ಲಿ ಯಾವ ಅಚ್ಚರಿಯೂ ಇಲ್ಲ. ನಾನು ನಿಮಗೆ ತೋರಿಸುವ ದಾರಿ, ನಾನು ಹೇಳುವುದು ಏನೆಂದರೆ, ಎಂದಿಗೂ ನೀವಿರುವ ಈ ಜಾಗವೇ ಸ್ವರ್ಗ, ಅದು ಬೇರೆ ಎಲ್ಲೂ ಇಲ್ಲ. ಸಂತೋಷವಾಗಿರಲು ನೀವು ಏನನ್ನೂ ಮಾಡಬೇಕಿಲ್ಲ. ಪ್ರೀತಿಸಲು ಯಾವ ಶಿಸ್ತು ಬೇಕಿಲ್ಲ. ಸ್ವಲ್ಪ ಜಾಗೃತ ಸ್ಥಿತಿ, ಸ್ವಲ್ಪ ಎಚ್ಚರದ ಸ್ಥಿತಿ, ಸ್ವಲ್ಪ ತಿಳುವಳಿಕೆ ಇದ್ದರೆ ಸಾಕು. ನಿಮ್ಮ ಆತ್ಮವನ್ನು ಗೌರವಿಸುವಂತೆ ದೇಹವನ್ನು ಗೌರವಿಸಿ. ನಿಮ್ಮ ದೇಹವು ನಿಮ್ಮ ಆತ್ಮದಷ್ಟೇ ಪವಿತ್ರವಾದುದು. ಈ ಅಸ್ತಿತ್ವದಲ್ಲಿರುವ ಪ್ರತಿಯೊಂದು ಪವಿತ್ರವಾದುದು. ಏಕೆಂದರೆ ಅಸ್ತಿತ್ವದ ಸೃಷ್ಟಿಯಲ್ಲಿರುವ ಪ್ರತಿಯೊಂದು ಕಣವು ದಿವ್ಯ ಶಕ್ತಿಯ ಹೃದಯದ ಬಡಿತಕ್ಕೆ ತಕ್ಕಂತೆ ಸ್ಪಂದಿಸುತ್ತಿದೆ. ನೀವು ಕ್ಷಣದಿಂದ ಕ್ಷಣಕ್ಕೆ ಸಾಗುತ್ತಿರುವಿರಿ, ಪ್ರಜ್ಞೆಯ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ. ನಿಮ್ಮ ದೇಹ ಗಾಢ ನಿದ್ರೆಯಲ್ಲಿರಬಹುದು, ಆದರೆ ಅದರ ಪ್ರಜ್ಞೆ ಜಾಗೃತವಾಗಿರುತ್ತದೆ. ನಿಮಗೆ ಗೊತ್ತು, ನೀವು ಗಾಢ ನಿದ್ರೆಯಲ್ಲಿ ಇರುವಾಗಲೂ ಸೊಳ್ಳೆಯೊಂದು ತೊಂದರೆ ಮಾಡಿದರೆ ನೀವು ನಿದ್ದೆಯಲ್ಲಿ ಇರುವಂತೆಯೇ ನಿಮ್ಮ ಕೈ ಸೊಳ್ಳೆಯನ್ನು ನಿವಾರಿಸುತ್ತದೆ.
ಹೀಗೆ ದೇಹಕ್ಕೂ ತನ್ನದೇ ಆದ ಪ್ರಜ್ಞೆಯಿದೆ. ವಿಜ್ಞಾನಿಗಳ ಪ್ರಕಾರ ಈ ದೇಹ ಕೋಟ್ಯಾನುಕೋಟಿ ಜೀವಕೋಶಗಳಿಂದ ಆಗಿದೆ. ಈ ಜೀವಕೋಶಗಳ ಅವಶ್ಯಕತೆ ಏನೇ ಇರಬಹುದು. ನಾವು ದಿನಾ ತಿನ್ನುವುದು ಒಂದೇ ಬಗೆಯ ಆಹಾರ ಇರಬಹುದು. ಆದರೆ ಆ ಆಹಾರದಿಂದಲೇ ಮೂಳೆ, ಚರ್ಮ, ಕಣ್ಣು, ಮಿದುಳು ಎಲ್ಲವೂ ತಯಾರಾಗುವುದು. ದೇಹಕ್ಕೆ ಎಲ್ಲಿಗೆ ಏನು ಬೇಕು ಎಂದು ಎಲ್ಲವೂ ಸರಿಯಾಗಿ ಗೊತ್ತು. ನಿರಂತರವಾಗಿ ಹರಿಯುವ ರಕ್ತ ದೇಹದ ಪ್ರತಿ ಭಾಗಗಳಿಗೂ ನಿರ್ದಿಷ್ಟವಾದುದನ್ನೇ ತಲುಪಿಸುತ್ತದೆ. ಅಷ್ಟೇ ಅಲ್ಲ, ಅವುಗಳಲ್ಲಿ ಯಾವುದಕ್ಕೆ ಪ್ರಾಶಸ್ತ್ಯ ನೀಡಬೇಕು ಎನ್ನುವುದು ಚೆನ್ನಾಗಿ ಗೊತ್ತು. ಯಾವಾಗಲೂ ಅಗ್ರಸ್ಥಾನ ಮಿದುಳಿಗೆ. ಆದ್ದರಿಂದಲೇ ಆಮ್ಲಜನಕದ ಪ್ರಮಾಣ ಕಡಿಮೆಯಾದರೆ ದೇಹವು ಮೊದಲು ಮಿದುಳಿಗೆ ಆಮ್ಲಜನಕವನ್ನು ಪೂರೈಸುತ್ತದೆ. ಮಿದುಳು ತುಂಬ ಸೂಕ್ಷ್ಮ, ಉಳಿದ ಜೀವಕೋಶಗಳು ತಡೆದುಕೊಳ್ಳಬಲ್ಲವು. ಆದರೆ ಮಿದುಳಿನಲ್ಲಿರುವ ಜೀವಕೋಶಗಳಿಗೆ ಕನಿಷ್ಠ 6 ನಿಮಿಷ ಆಮ್ಲಜನಕ ಸಿಗದಿದ್ದರೆ ಅವು ಸತ್ತೇ ಹೋಗುತ್ತವೆ ಮತ್ತು ಪುನಃ ಅವುಗಳನ್ನು ಬದುಕಿಸುವುದು ಸಾಧ್ಯವಿಲ್ಲ. ಎಲ್ಲ ರೀತಿಯ ಕಾರ್ಯಗಳ ಕುರಿತು ಸದಾ ಜಾಗೃತವಾಗಿರಲು ಅಸಾಧಾರಣ ಬುದ್ಧಿಮತ್ತೆ ಬೇಕು. ನಿಮಗೊಂದು ಸಣ್ಣ ಗಾಯವಾದರೆ ಸಾಕು, ದೇಹ ಉಳಿದ ಕೆಲವು ಭಾಗಗಳಿಗೆ ನೀಡುತ್ತಿದ್ದುದನ್ನು ಕೂಡಲೇ ನಿಲ್ಲಿಸಿ ಮೊದಲು ಗಾಯ ಗುಣಪಡಿಸುವತ್ತ ಗಮನಹರಿಸುತ್ತದೆ. ದೇಹದಲ್ಲಿರುವ ಬಿಳಿ ರಕ್ತ ಕಣಗಳು ಕೂಡಲೇ ಗಾಯವಾದ ಜಾಗಕ್ಕೆ ಧಾವಿಸುತ್ತವೆ. ಗಾಯವಾದ ಜಾಗವನ್ನು ಹಾಗೆ ತೆರೆದಿಡದೆ ಆವರಿಸಿಕೊಳ್ಳುತ್ತವೆ. ಯಾವುದೇ ಸೋಂಕಿನ ವಿರುದ್ಧ ಹೋರಾಡುತ್ತವೆ. ಒಳಗಿನಿಂದ ಸೂಕ್ಷ್ಮ ಪ್ರಕ್ರಿಯೆ ಪ್ರಾರಂಭವಾಗಿ ಗಾಯ ಗುಣವಾಗುತ್ತದೆ. ವೈದ್ಯ ವಿಜ್ಞಾನದ ಪ್ರಕಾರ ನಾವಿನ್ನೂ ನಮ್ಮ ದೇಹದಷ್ಟು ಬುದ್ಧಿವಂತರಾಗಿಲ್ಲ. ಅತ್ಯಂತ ಹೆಸರಾಂತ ವೈದ್ಯರೇ ನಾವು ಈ ದೇಹವನ್ನು ಗುಣಪಡಿಸುವುದಿಲ್ಲ ಎಂದು ಸಾರಿದ್ದಾರೆ. ದೇಹ ತನ್ನಷ್ಟಕ್ಕೆ ತಾನೇ ಗುಣ ಹೊಂದುತ್ತದೆ. ನಾವೇನಿದ್ದರೂ ಈ ಪ್ರಕ್ರಿಯೆಗೆ ಸಹಕರಿಸಬಹುದು ಅಷ್ಟೇ. ನಾವು ತೆಗೆದುಕೊಳ್ಳುವ ಔಷಧವು ಸ್ವಲ್ಪ ಮಟ್ಟಿಗೆ ಸಹಕರಿಸಬಹುದು ಅಷ್ಟೇ. ಆದರೆ ಮೂಲತಃ ಗುಣವಾಗುವುದು ದೇಹದಲ್ಲಿ ನಡೆಯುವ ಕ್ರಿಯೆಗಳಿಂದ. ಅದೊಂದು ಅಗಾಧವಾದ ಕೆಲಸ. ಅದು ಹೇಗೆ ನಡೆಯುತ್ತದೆ ಎನ್ನುವುದು ಆಶ್ಚರ್ಯಕರವಾದ ವಿಷಯವೇ. ಶರೀರಶಾಸ್ತ್ರದ ಅಧ್ಯಯನದಲ್ಲಿ ತೊಡಗಿದ ನನ್ನ ಪರಿಚಿತ ವಿಜ್ಞಾನಿಯೊಬ್ಬರ ಪ್ರಕಾರ ಈ ದೇಹ ಮಾಡುತ್ತಿರುವ ಎಲ್ಲ ಕೆಲಸವನ್ನು ನಾವು ಮಾಡಬೇಕಾದರೆ ನಮಗೆ ಕನಿಷ್ಠ 1 ಚದರ ಮೈಲು ವಿಸ್ತಾರದ ಹಲವು ಸಂಕೀರ್ಣ ಕ್ಲಿಷ್ಟ ಯಂತ್ರಗಳು, ಅವುಗಳನ್ನು ನಿಯಂತ್ರಿಸಲು ಹಲವು ಕಂಪ್ಯೂಟರ್ಗಳು ಬೇಕು.
ಇಷ್ಟಾದರೂ ಈ ದೇಹದ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಿ ತೋರಿಸಲು ಸಾಧ್ಯ ಎಂದು ವಿಶ್ವಾಸದಿಂದ ಹೇಳಲಾಗದು. ಇಷ್ಟೆಲ್ಲ ಇದ್ದರೂ ಈ ನಿಮ್ಮ ಮತಧರ್ಮಗಳು ದೇಹವನ್ನು ಕೀಳಾಗಿ ನೋಡುತ್ತಲೇ ಇವೆ. ಈ ದೇಹವನ್ನು ನೋಡಿಕೊಳ್ಳುವುದೇ ಅಧಾರ್ಮಿಕ ಎನ್ನುತ್ತಿವೆ. ಮೊದಲು ನಿಮ್ಮ ದೇಹದೊಂದಿಗೆ ಒಂದಾಗಿ ಅನಂತರ ಇಡೀ ಅಸ್ತಿತ್ವದೊಂದಿಗೆ ಒಂದಾಗುವಿರಂತೆ ಎಂದು ನಿಮ್ಮ ಹೃದಯದ ಬಡಿತ ವಿಶ್ವಶಕ್ತಿಯೊಂದಿಗೆ ಸಮೀಕರಣಗೊಳ್ಳುವುದೋ, ಆ ದಿವ್ಯ ಶಕ್ತಿಯ ನಾಡಿ ಮಿಡಿತದೊಂದಿಗೆ ಹೊಂದಿಕೊಳ್ಳುವುದೋ, ಅಂದು ನಿಮಗೆ ನಿಜವಾದ ಧರ್ಮದ ದರ್ಶನವಾಗುವುದು. ಇಲ್ಲಿಗೆ ಓಶೋರವರು ದೇಹದ ಕುರಿತು ನೀಡಿದ ಉಪನ್ಯಾಸವು ಮುಕ್ತಾಯವಾಯಿತು. ಜೈ ಓಶೋ, ಜೈ ಜೈ ಓಶೋ.